ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಈ ಹಗರಣ ಏನಿದೆ, ಇದು ಸರ್ಕಾರಕ್ಕೆ ಬಹಳ ದೊಡ್ಡ ತಲೆನೋವಾಗಿದೆ. ಸಿಎಂ ಸಿದ್ದರಾಮಯ್ಯನವರಿಗೆ ಬಹಳ ದೊಡ್ಡ ತಲೆಬಿಸಿ ತಂದಿಟ್ಟಿದೆ ಈ ಹಗರಣ. ಮುಡಾ ಹಗರಣದ ಬಗ್ಗೆ ಬಿಜೆಪಿ ನಿರಂತರ ಹೋರಾಟವನ್ನ ನಡೆಸ್ತಾ ಇದೆ. ಮುಡಾ ಹಗರಣ ಸಿಬಿಐ ತನಿಖೆಗೆ ಕೇಸರಿ ಪಡೆ ಆಗ್ರಹಿಸ್ತಾ ಇದೆ. ಈ ಪ್ರಕರಣವನ್ನ ಸಿಬಿಐ ತನಿಖೆ ಕೊಡಬೇಕು ಅಂತ. ಸಿಬಿಐ ತನಿಖೆ ಕೊಡೋದಕ್ಕಾಗೋದಿಲ್ಲ ಅಂತ ಸಿದ್ದರಾಮಯ್ಯನವರು ಹೇಳ್ತಾ ಇದ್ರೆ, ಕೇಸರಿ ಪಡೆ ಹೇಳ್ತಾ ಇರೋದು ನಿಮ್ಮಿಂದ ತಪ್ಪಾಗಿಲ್ಲ ಅಂತ ಅಂದ್ರೆ ಸಿಬಿಐ ಕೊಡೋದಕ್ಕೆ ಯಾಕೆ ಹಿಂದೆ ಮುಂದೆ ನೋಡ್ತಾ ಇದ್ದೀರಿ ಅಂತ. ಮುಡಾ ಹಗರಣ ದೊಡ್ಡದಾಗ್ತಾ ಇದ್ದಂತೆ ಸಿದ್ದರಾಮಯ್ಯ ಅಲರ್ಟ್ ಆಗಿದ್ದಾರೆ. ಆಪ್ತ ಸಚಿವನ ಮೂಲಕ ಸ್ಪಷ್ಟನೆಗೆ ಸಿದ್ದರಾಮಯ್ಯನವರು ಮುಂದಾಗಿದ್ದಾರೆ. ಮೈಸೂರಿನಲ್ಲಿ ಸಚಿವ ಮಹದೇವಪ್ಪ ನೇತೃತ್ವದಲ್ಲಿ ಸಭೆ. ಈ ಸಭೆಯಲ್ಲಿ ಅಧಿಕಾರಿಗಳ ಬಳಿ ಮಹದೇವಪ್ಪ ಮಾಹಿತಿ ಪಡ್ಕೊಂಡ್ರು. ಮುಡಾ ಹಗರಣವನ್ನ ದೊಡ್ಡದಾಗಿ ಬಿಂಬಿಸೋ ಯತ್ನ ನಡೆದಿದೆ. ರಾಜಕೀಯವಾಗಿ ತಪ್ಪು ಹುಡುಕೋದಕ್ಕೆ ಬಹಳ ಜನ ಕಾಯ್ತಾ ಇದ್ದಾರೆ. ಅಧಿಕಾರಿಗಳ ಬಳಿ ಮಹದೇವಪ್ಪ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಮುಡಾ ಹಗರಣ ಬಹಳ ದೊಡ್ಡ ತಲೆನೋವಾಗಿದೆ ಸಿಎಂ ಸಿದ್ದರಾಮಯ್ಯನವರಿಗೆ. ಈ ಹಗರಣ ಬೆಳಕಿಗೆ ಬಂತು ಹಾಗೆ ಸೈಲೆಂಟ್ ಆಗತ್ತೆ ಅಂತ ಅಂದ್ಕೊಂಡಿದ್ದ ಕಾಂಗ್ರೆಸ್ನ ನಾಯಕರಿಗೆ ಹಾಗಾಗ್ತಾ ಇಲ್ಲ ಅನ್ನೋದೇ ದೊಡ್ಡ ತಲೆಬಿಸಿಯಾಗಿದೆ.
ಭಾರೀ ಸದ್ದು ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇರೋರು ಮೂಡ ಫಿಫ್ಟಿ ಫಿಫ್ಟಿ ಸೈಟು ಒಂದು ಕಡೆ ಆದರೆ ಅದು ಕಾನೂನಿನಲ್ಲಿ ಕೊಡಬೇಕು ಕೊಡಬಾರ್ದು ಅನ್ನೋದು ಒಂದು ಕಡೆ ಇದ್ದರೆ ಇದ್ದರೆ ಕಾನೂನಾತ್ಮಕವಾಗಿ ಮುಖ್ಯಮಂತ್ರಿಗಳವರ ಧರ್ಮಪತ್ನಿ ಪಾರ್ವತಮ್ಮ ಅವರು ಅವರು ತಮ್ಮ ಮಲ್ಲಿಕಾರ್ಜುನ್ ಎರಡು ಸಾವಿರದ ನಾಲ್ಕರಲ್ಲಿ ಸರ್ವೆ ನಂಬರ್ ಮುನ್ನೂರ
ನಾನ್ನೂರ ಅರವತ್ನಾಲ್ಕು ಅರವತ್ನಾಲ್ಕು
ನಾನ್ನೂರ ಅರವತ್ನಾಲ್ಕರಲ್ಲಿ ಮೂರು ಎಕರೆ ಹದಿನಾರು ಗುಂಟೆ ಜಮೀನನ್ನು ಖರೀದಿ ಮಾಡಿ ಕೆಸರಿನಲ್ಲಿ ಎರಡು ಸಾವಿರದ ಹತ್ತರಲ್ಲಿ ಅವರ ಅಕ್ಕ ಅವರಿಗೆ ಕೊಟ್ಟಿದ್ದಾರೆ.
ಕೆಸರೆ.
ಅದಕ್ಕೆ ಮೂವತ್ತು ಫಿಫ್ಟಿ ಪರ್ಸೆಂಟ್ ಅಂದರೆ ಐ ಒಂದು ಲಕ್ಷ ಐವತ್ತು ಸಾವಿರ ಸ್ಕ್ವೇರ್ ಫೀಟಲ್ಲಿ ಮೂವತ್ತೆಂಟು ಸಾವಿರ ಸ್ಕ್ವೇರ್ ಫೀಟ್ಗೆ ಅವರು ಪರಿಹಾರ ಕೊಟ್ಟಿದ್ದಾರೆ. ಇದು hundred percent legal, it is their property. ಕಾನೂನು ಬಾಹಿರವಾಗಿ ಇವ್ರ ಗಮನಕ್ಕೆ ತರದೇ ಅದನ್ನು ಅಕ್ವೈರ್ ಮಾಡ್ಕೊಂಡಿದ್ದು ಮೂಡ ತಪ್ಪು. ಆ ತಪ್ಪನ್ನ ಅವರೇ ಒಪ್ಕೊಂಡಿದ್ದಾರೆ. ಒಪ್ಕೊಂಡು ಪರಿಹಾರ ಕೊಡಬೇಕು ಅಂತೇಳಿ ರೆಸಲ್ಯೂಷನ್ ಮಾಡಿದ್ದಾರೆ. ಎರಡನ್ನೂ ರೆಸಲ್ಯೂಷನ್ ಇಟ್ಟಿದ್ದಾರೆ. ಹೀಗಾಗಿ ಇದರಲ್ಲಿ ರಾಜಕೀಯವಾಗಿ ತಪ್ಪನ್ನು ಹುಡುಕ್ತಕೊಳ್ಳೋಕ್ಕೆ ಭಾಳ ಜನ ಕಾಯ್ತಾ ಇದ್ದಾರೆ. ಯಾರ್ಯಾರು ಏನೇನು ಮಾಡಿದಾರೋ ಅವೆಲ್ಲ ಹೇಳಕ್ಕೆ ಹೋಗಲ್ಲ, ರಾಜಕೀಯ ಮಾತಾಡ್ಲಿಕ್ಕೆ ಹೋಗೋದಿಲ್ಲ ನಾನು. It's A ಕಾನೂನಿನ ವಿಷಯ. ಅವ್ರಿಗೆ ಅನ್ಯಾಯ ಆಗಿದೆ, ಅವ್ರ ಜಮೀನು ಹೋಗಿ ಪರ್ಯಾಯ ಕೊಡಬೇಕು. ಇದರಲ್ಲಿ ತಪ್ಪಾಗಿರ್ತಕ್ಕಂಥ ವಿಷಯ ಏ ದುರುಪಯೋಗ ಆಗಲಿ, ತಪ್ಪು ಮಾಡಿದಾಗಲಿ, ಈ ಬೇರೆ ಇದು ಮಾಡೋಂಥ ಪ್ರಶ್ನೆ ಬರೋದೇ ಇಲ್ಲ. The records are very clear, the rules are very clear. The MUDA himself themself admit ಮಾಡಿದರೆ ತಪ್ಪಾಗಿದೆ, ಪರ್ಯಾಯ ಕೊಡ್ತೀವಿ ಅಂತ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಧುಸೂದನ್ ಸಂಪರ್ಕದಲ್ಲಿದ್ದಾರೆ. ಮಧುಸೂದನ್, ಈ ಪ್ರಕರಣ ದೊಡ್ಡದಾಗ್ತಾ ಇದ್ದಂತೆ ಈಗ ಸಿದ್ದರಾಮಯ್ಯನವರು ಅಲರ್ಟ್ ಆಗಿದ್ದಾರೆ. ಈಗ ಆಪ್ತ ಸಚಿವನ ಮೂಲಕ ಏನ್ ಸ್ಪಷ್ಟನೆ ಕೊಡಿಸಿದ್ರು ಇವರು, ಈ ಸ್ಪಷ್ಟನೆಯಿಂದಾಗಿ ಈಗ ಮಹದೇವಪ್ಪ ಅವರು ಏನ್ ಸ್ಪಷ್ಟನೆ ಕೊಡ್ತಿದ್ದಾರೆ, ಏನ್ ಡ್ಯಾಮೇಜ್ ಕಂಟ್ರೋಲ್ ಆಯ್ತಾ? ರಾಜಕೀಯವಾಗಿ ಉತ್ತರ ಕೊಟ್ರಾ ಅಥವಾ ಟೆಕ್ನಿಕಲಿ ಈ ಒಂದು ಪ್ರಕರಣದ ಬಗ್ಗೆ ಸ್ಪಷ್ಟನೆ ಕೊಟ್ರಾ?
ಶ್ವೇತಾ, ಈ ಒಂದು ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಅವರು ಫುಲ್ಲಿ ಲೀಗಲಿ ಇದ್ದಾರೆ ಅನ್ನೋ ಒಂದು ಸ್ಪಷ್ಟನೆಯನ್ನ ಕೊಡೋದರ ನಿಟ್ಟಿನಲ್ಲಿ ಕೂಡ ಇವತ್ತು ಕರೆದಿದ್ದಂತ ಸುದ್ದಿಗೋಷ್ಠಿ ಏನಿತ್ತು, ಸುದ್ದಿಗೋಷ್ಠಿಯಲ್ಲಿ ಸಿದ್ದರಾಮಯ್ಯನವರ ಪರಮಾಪ್ತ ಆಗಿರ್ತಕ್ಕಂತಹ ಸಚಿವ ಎಚ್ ಸಿ ಮಹದೇವಪ್ಪ ಅವರು ಪ್ರಯತ್ನವನ್ನ ಮಾಡಿರ್ತಕ್ಕಂಥದ್ದು ಏನು, ಆ ಒಂದು ಆಸ್ತಿಯ ಸಂಬಂಧವಾಗಿ ವಿರೋಧಿಗಳು ಅಂದ್ರೆ ಈಗ ವಿರೋಧ ವ್ಯಕ್ತಪಡಿಸ್ತಾ ಇರ್ತಕ್ಕಂಥವ್ರು ಹೇಳಿರ್ತಕ್ಕಂಥ ಮಾತುಗಳೇನಿವೆ ಅವೆಲ್ಲವಕ್ಕೂ ಕೂಡ ಸ್ಪಷ್ಟನೆ ಕೊಡುವಂತ ಕೆಲಸವನ್ನ ಮಾಡಿದ್ರು. ಆರಂಭದಲ್ಲೇ ಕೂಡ ಆ ಒಂದು ಭೂಮಿ ಸರ್ಕಾರದಿಂದ ಗಿಫ್ಟ್ ಆಗಿ ಆ ಮೂಲ ವಾರಸುದಾರರಿಗೆ ಬಂದಿಲ್ಲ, ಅವ್ರು ಆಕ್ಷನ್ ನಲ್ಲಿ ತೆಗೆದುಕೊಂಡಿರ್ತಕ್ಕಂಥದ್ದು. ಹಾಗಾಗಿ ಕೂಡ ಅದರಿಂದ ಖರೀದಿ ಮಾಡ್ಲಿಕ್ಕೆ ಯಾವುದೇ ರೀತಿಯಾದ ಸಮಸ್ಯೆ ಇಲ್ಲ ಅನ್ನೋದನ್ನ ಫಸ್ಟ್ ಹೇಳಿದ್ರು. ಅದಾದ ನಂತರದಲ್ಲಿ ಇಡೀ ಪ್ರಕರಣದಲ್ಲಿ ಅವರು ಸೈಟ್ಗಳನ್ನ ಪಡ್ಕೊಂಡಿರ್ತಕ್ಕಂಥದ್ದು ಮೂಡ ಮಾಡಿರ್ತಕ್ಕಂಥ ಐವತ್ತು ಐವತ್ತರ ಅನುಪಾತವನ್ನ ಮೂಡ ಅವರು ಅಕ್ವೈರ್ ಮಾಡ್ಕೊಂಡಿರ್ತಕ್ಕಂಥದ್ದು ಇಲ್ಲಿಗಲ್ ಆಗಿರೋ ಕಾರಣಕ್ಕಾಗಿ ಅವರ ತಪ್ಪನ್ನ ಸರಿ ಮಾಡ್ಕೊಳ್ಳಿಕ್ಕೆ ಇವ್ರಿಗೆ ಪರಿಹಾರವಾಗಿ ಕೊಟ್ಟಿದ್ದಾರೆ. ಇವರು ಆ ಪರಿಹಾರವನ್ನ ಕೇಳಿರ್ಲಿಲ್ಲ. ಜೊತೆಗೆ ಇಂಥ ಕಡೆಯೇ ಕೂಡ ಬೇಕು ಅನ್ನೋದನ್ನ ಪಾರ್ವತಿ ಅವರು ಡಿಮ್ಯಾಂಡ್ ಮಾಡಿಲ್ಲ, ಅದು ಮೂಡಾದವರು ಕೊಟ್ಟಿರ್ತಕ್ಕಂಥದ್ದು, ಅದನ್ನ ಪಡ್ಕೊಂಡಿದ್ದಾರೆ, ಸಂಪೂರ್ಣ ಲೀಗಲ್ ಇದೆ ಅನ್ನೋದನ್ನ ಹೇಳುವಂತ ಪ್ರಯತ್ನವನ್ನ ಈಗ ಮಹದೇವಪ್ಪನವರು ಮಾಡಿರ್ತಕ್ಕಂಥದ್ದು. ಆ ಮೂಲಕವಾಗಿ ಇಡೀ ಮೂಡ ಹಗರಣ ಏನಿದೆ, ಮೂಡದಲ್ಲಿ ಆಗಿರ್ತಕ್ಕಂಥ ಹಗರಣ ಸಿದ್ದರಾಮಯ್ಯನವರ ಕೊರಳಿಗೆ ಸುತ್ಕೊಳ್ತಾ ಇದೆ ಅನ್ನುವಂತ ಸಂದರ್ಭದಲ್ಲಿ ಅವರನ್ನ ಉಳಿಸ್ಲಿಕ್ಕೆ, ಜೊತೆಗೆ ಅವರ ಇಡೀ ಪ್ರಕರಣವನ್ನ ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಈಗ ಅವರ ಬೆಂಬಲಿಗರು ನಿಂತಿರ್ತಕ್ಕಂಥದ್ದು ಸ್ಪಷ್ಟ ಸಾಕಷ್ಟು ಪ್ರಯತ್ನ ಮಾಡಿದ್ರು. ಆ ವಿರೋಧಿಗಳು ಇದು ಏನ್ ಹೇಳ್ತಾರೆ ಅನ್ನೋದು ಕೂಡ ಬಹಳ ಸ್ಪಷ್ಟವಾಗುತ್ತೆ. ಯಾಕಂತ ಹೇಳಿದ್ರೆ ಅಲ್ಲಿ ಒಂದು ಪ್ರಶ್ನೆ ಮೂಡ್ತಾ ಇದೆ, ಅವರು ಪಡ್ಕೊಂಡಿರ್ತಕ್ಕಂಥ ಜಾಗ ಆಗ್ಬೋದು ಅಥವಾ ಅವ್ರೀಗ ಪಡ್ಕೊಂಡಿರ್ತಕ್ಕಂಥ ಜಾಗ ಆಗ್ಬೋದು, ಅದನ್ನ ಮಾರಲಿ ಯಾವ ರೀತಿಯಾಗಿ ಸಿದ್ದರಾಮಯ್ಯನವರು ಒಪ್ಕೊಳ್ತಾರೆ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗ್ತಾ ಇದೆ. ಅದೇ ರೀತಿಯಾಗಿ ಸಿದ್ದರಾಮಯ್ಯನವರು ಪರಿಹಾರವನ್ನು ತಕೊಂಡಿರ್ತಕ್ಕಂಥ ಆ ಜಾಗ ಏನಿದೆ, ಅಂದ್ರೆ ಅವರ ಪತ್ನಿ ತೆಗೆದುಕೊಂಡಿರ್ತಕ್ಕಂಥ ಆ ಪರಿಹಾರ ತೆಗೆದುಕೊಂಡಿರ್ತಕ್ಕಂಥ ಜಾಗ ಏನಿದೆ, ಆ ಜಾಗದ ಆಸುಪಾಸಿನಲ್ಲಿ ಇರ್ತಕ್ಕಂಥ ರೈತರಿಗೂ ಕೂಡ ಈ ರೀತಿಯಾದ ಒಂದು ಪರಿಹಾರವನ್ನ ಸರ್ಕಾರ ಕೊಡುತ್ತೆ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗಿರ್ತಕ್ಕಂಥದ್ದು ಶ್ವೇತಾ ಇಲ್ಲಿ.
Okay, yes, thank you Madhusudan ನಿಮ್ಮೆಲ್ಲ ಡೀಟೇಲ್ಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.